ಇವತ್ತು ಸಂಜೆ biggest rivalry Chennai versus Mumbai Indians. ಹೌದು, ಈ ತಂಡಗಳು ಸುಮಾರು ವರ್ಷಗಳಿಂದ ಫೈನಲ್ನಲ್ಲಿ ಹಾಗೂ ಲೀಗ್ ಸ್ಟೇಜ್ನಲ್ಲಿ ಕಾದಾಟವನ್ನು ಮಾಡಿದ್ದಾವೆ. ಎರಡು ತಂಡಗಳ ಪ್ಲೇಯಿಂಗ್ 11ನ ಈ ವಿಡಿಯೋದಲ್ಲಿ ನೋಡೋಣ. ಓಪನಿಂಗ್ನಲ್ಲಿ ಡೆವೆನ್ ಕಾನ್ವೆ ಚೆನ್ನೈಗೆ ಓಪನ್ ಮಾಡ್ತಾರೆ. ಕಳೆದ ಸೀಸನ್ ಮಿಸ್ ಮಾಡಿಕೊಂಡಿದ್ದ ಡೆವೆನ್ ಕಾನ್ವೆ ಈ ಸೀಸನಲ್ಲಿ ಅದ್ಭುತವಾಗಿ ಪ್ರದರ್ಶನ ಮಾಡಲಿದ್ದಾರೆ. ಇವರ ಜೊತೆಗೆ ನಾಯಕ ಋತುರಾಜ್ ಗಾಯಕ್ವಾಡ್. ಹೌದು, ಐಪಿಎಲ್ ಅಂತಂದ್ರೇ ಇವರು ಒಂದು ದೊಡ್ಡ ಹಬ್ಬ. ಇನ್ನು ನಂಬರ್ 3ಯಲ್ಲಿ ರಚಿನ್ ರವೀಂದ್ರ ಬರ್ತಾರೆ ಅಂತ ಹೇಳಬೇಕು. ಇವರು ಫಾರ್ಮ್ಗೆ ಬಂದರೆ ಚೆನ್ನೈಗೆ ಅಡ್ವಾಂಟೇಜ್ ಅಂತ ಹೇಳಬೇಕು. ನಂಬರ್ 4 ಶಿವಮ್ ದುಬೆ. ಇವರು ಎಂಥ ದಾಂಡಿಗ ಸ್ಫೋಟಕ ಬ್ಯಾಟ್ಸ್ಮನ್ ಅಂತ ಗೊತ್ತೇ ಇದೆ. ಇವರು ಕೂಡ ಒಳ್ಳೆಯ ಬ್ಯಾಟ್ಸ್ಮನ್. ನಂಬರ್ 5 ಸ್ಯಾಮ್ ಕರಣ್. ಹೌದು, ಇವರು ಮಿಡಲ್ ಆರ್ಡರ್ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ನ ಮಾಡ್ತಾರೆ. ನಂಬರ್ 6 ಮಹೇಂದ್ರ ಸಿಂಗ್ ಧೋನಿ. ಇವರು ಕೇವಲ 10-12 ಬಾಲ್ ಇದ್ದಾಗ ತಂಡಕ್ಕೆ ಒಳ್ಳೆಯ ಫಿನಿಶಿಂಗನ್ನು ಕೊಡ್ತಾರೆ. ನಂಬರ್ 7 ರವೀಂದ್ರ ಜಡೇಜಾ. ಇವರು ಅದ್ಭುತ ಆಲ್ರೌಂಡರ್. ಚೆನ್ನೈ ಅಂತಹ ಪಿಚ್ಗಳಲ್ಲಿ ವಿಕೆಟ್ನ ಅದ್ಭುತವಾಗಿ ಕಬಳಿಸುತ್ತಾರೆ. ನಂಬರ್ 8 ಮತ್ತೆ ತವರಿಗೆ ಮರಳಿದ ರವಿಚಂದ್ರನ್ ಅಶ್ವಿನ್. ಇವರು ಕೂಡ ತಮ್ಮ ಕ್ಯಾರಮ್ ಬಾಲಿಂದ ಎದುರಾಳಿಗೆ ಕಟ್ಟು ಹಾಕುತ್ತಾರೆ. ನಂಬರ್ 9 ಶ್ರೇಯಸ್ ಗೋಪಾಲ್. ಹೌದು, ಚೆನ್ನೈ ಪಿಚ್ ಸ್ಪಿನ್ಗೆ ಹೆಲ್ಪ್ ಮಾಡೋದ್ರಿಂದ ಮೂರು ಸ್ಪಿನ್ನರ್ಗಳ ಜೊತೆಗೆ ಹೋಗುತ್ತಾರೆ. ನಂಬರ್ 10 ಮುಖೇಶ್ ಚೌಧರಿ. ಹೌದು, ಚೆನ್ನೈನಲ್ಲಿ ಆಡಿರುವಂಥ ಎಕ್ಸ್ಪೀರಿಯನ್ಸ್ಗೆ ಖಲೀಲ್ ಅಹ್ಮದ್ ಬದಲಿಗೆ ಇವರು. ಇನ್ನು ನಂಬರ್ 11ರಲ್ಲಿ ಮತೀಶ ಪತಿರಾಣ ಅದ್ಭುತ ಯಾರ್ಕರ್ಗಳನ್ನು ಹಾಕುವ ಮೂಲಕ ವಿಕೆಟ್ ಕಬಳಿಸುತ್ತಾರೆ. ಮುಂಬೈಗೆ ಓಪನರ್ ಆಗಿ ನಾಯಕ ರೋಹಿತ್ ಶರ್ಮಾ. ಹೌದು, ಎಕ್ಸ್ ಕ್ಯಾಪ್ಟನ್ ಆದಂಥ ರೋಹಿತ್ ಶರ್ಮಾ ಈಗ ಬ್ಯಾಟಿಂಗ್ಗೆ ಇಳಿದಿದ್ದಾರೆ. ಇವರ ಜೊತೆಗೆ ಸೌತ್ ಆಫ್ರಿಕಾದ ರಿಯಾನ್ ರಿಕಲ್ಟನ್ ಅದ್ಭುತ ಬ್ಯಾಟಿಂಗ್ ಮಾಡುವ ಸಾಧ್ಯತೆ ಇದೆ. ನಂಬರ್ 3 ಸೂರ್ಯಕುಮಾರ್ ಯಾದವ್. ಹೌದು, CSK ವಿರುದ್ಧ ಪಂದ್ಯದಲ್ಲಿ ನಾಯಕನ ಪಟ್ಟ ಅಲಂಕರಿಸಿದ್ದಾರೆ ಸೂರ್ಯಕುಮಾರ್ ಯಾದವ್. ನಂಬರ್ 4 ತಿಲಕ್ ವರ್ಮಾ. ಟಿ20ಯಲ್ಲಿ ಇತ್ತೀಚೆಗೆ ಅದ್ಭುತ ಫಾರ್ಮ್ನಲ್ಲಿ ಇದ್ದಾರೆ. ಸೊ ಮುಂಬೈಗೂ ಕೂಡ ನೆರವಾಗಬೇಕು. ಇನ್ನು ನಂಬರ್ 5ಅಲ್ಲಿ ಆಲ್ರೌಂಡರ್ ಆದಂತಹ will Jacks. ಹೌದು, RCBಯಲ್ಲಿ ಇದ್ದಾಗ ಅಬ್ಬರಿಸಿದ ಇವರು ಮುಂಬೈಯಲ್ಲಿ ಅಬ್ಬರಿಸಬೇಕು. ಇನ್ನು ನಂಬರ್ 6 ನಮನ್ ಧೀರ್. ಹೌದು, ಒಳ್ಳೆಯ ಫಿನಿಷರ್ ಆಗಿರುವ ಇವರು ಮುಂಬೈಗೆ ನೆರವಾಗುತ್ತಾರೆ. ನಂಬರ್ 7 ಆಲ್ರೌಂಡರ್ ಮಿಚೆಲ್ ಸ್ಯಾಂಟ್ನರ್.
ಇವರ ಸ್ಪಿನ್ ಮೋಡಿಯಿಂದ ಚೆನ್ನೈ ತಂಡವನ್ನು ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗುತ್ತಾರೆ. ಇನ್ನು ನಂಬರ್ 8 ದೀಪಕ್ ಚಹರ್. ಹೌದು, ಪವರ್ ಪ್ಲೇಯಲ್ಲಿ ಅದ್ಭುತ ಬೌಲಿಂಗ್ ಮಾಡುವ ಸಾಮರ್ಥ್ಯ ಇದೆ ದೀಪಕ್ ಚಹರ್ಗೆ. ನಂಬರ್ 9 ಕರಣ್ ಶರ್ಮಾ. ಹೌದು, ಮಿಚೆಲ್ ಸ್ಯಾಂಟ್ನರ್ಗೆ ಸಾಥ್ ಕೊಟ್ಟರೆ ಚೆನ್ನೈ ತಂಡವನ್ನು ಈಸಿಯಾಗಿ ಕಟ್ಟಿಹಾಕಬಹುದು. ನಂಬರ್ 10 ಟ್ರೆಂಟ್ ಬೌಲ್ಟ್. ಹೌದು, ಪವರ್ ಪ್ಲೇಯಲ್ಲಿ ಇವರು ಎರಡು ವಿಕೆಟ್ ತೆಗೆದರೆ ಚೆನ್ನೈ ತಂಡ ಬೇಗನೆ ಕುಸಿಯುತ್ತೆ ಅಂತ ಹೇಳಬೇಕು. ನಂಬರ್ 11 ಅರ್ಜುನ್ ತೆಂಡೂಲ್ಕರ್. ಹೌದು, ಜಸ್ಪ್ರೀತ್ ಬುಮ್ರಾರ ಅನುಪಸ್ಥಿತಿಯಲ್ಲಿ ಇವರಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಮುಂಬೈ ತಂಡಕ್ಕೆ ಕಂಪೇರ್ ಮಾಡಿದ್ರೆ ಚೆನ್ನೈ ತಂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಮುಂಬೈಗೆ ಹಾರ್ದಿಕ್ ಪಾಂಡ್ಯ ಮತ್ತು ಜಸ್ಪ್ರೀತ್ ಬುಮ್ರಾರ ಅನುಪಸ್ಥಿತಿ ಕಾಡುತ್ತಾ ಇದೆ. ಸೊ ಸಿಗೋಣ.